ಆಯಿತು, ನಾನು ಕೇಳ್ತೀನಿ, ಚಿಕ್ಕಬಳ್ಳಾಪುರ ಇವನು ಎಲ್ಲರೂ ಸೋಲಿಸ್ತೀನಿ ಸೋಲಿಸ್ತೀನಿ ಅಂತ ಹೇಳ್ತಾನಲ್ಲ, ಚಿಕ್ಕಬಳ್ಳಾಪುರದಲ್ಲಿ TAPCMC election ಆಗಿದೆ. 14ರ 13 ಗೆದ್ದಿರೋದು BJP, BJP JDS ನಾವು ಗೆದ್ದಿರೋದು, ಒಂದೇ ಕಾಂಗ್ರೆಸ್ಸು. PLD ಬ್ಯಾಂಕ್ದು ಎಲೆಕ್ಷನ್ ನಡೀತು, BJP Congress BJP JDS ಗೆದ್ದಿರೋದು ಅಲ್ರಿ. ಇವನ್ ಇದ್ರೊಳಗಡೆ TAPCMC election PLD ಎಲೆಕ್ಷನಲ್ಲಿ ಇವ್ನು ಗೆಲ್ಲಕ್ಕಾಗಿಲ್ಲ. ಈಗ 2025ರಲ್ಲಿ ನಡೆದಿರೋ ಚುನಾವಣೆ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ನಿಲ್ತೀನಿ ಅಂತ ಹೇಳ್ತಾನೆ. ನಾನು ಹೋಗ್ಬಿಟ್ರೆ ನಮಗೇನು ಈ ಥರ ಸೆಲ್ಫಿ ತಗೊಳಕ್ಕೆ ಮುಗಿಯತ್ರ ನನಗೆ ನಿಜ ಹೇಳಬೇಕು ಅಂದರೆ ಏನೋ ಪಾಪ ಅನಿಸುತ್ತೆ. ಮನೆಯಲ್ಲಿ ಅವ್ರ ಮನೆಯವರೆಲ್ಲ ಹೆಂಗೆ ತಡ್ಕೊಂಡಿದ್ದಾರೋ ಗೊತ್ತಿಲ್ಲ ಇವನ್ನ. ಇಂಥ ಮನೇಲಿ ಹುಚ್ಚರನ್ನ ಇಟ್ಕೊಂಡಿರೋದು ಭಾಳ ಕಷ್ಟ. ಆ ಚಿಕ್ಕಬಳ್ಳಾಪುರ ಜನತೆಗೆ ಏನಾಗಿದೆ, 5 ವರ್ಷ ಕೊಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಅನಿವಾರ್ಯ ತಡ್ಕೊಳ್ತಾರನೆ. ನಾನಿವತ್ತು ಹೇಳ್ತೀನಿ ನಿಮಗೆ, ಯಾರ್ಯಾರು ನನಗೆ ಕಾಲ್ ಮಾಡಿದರೆ ಇವಂಗೆ ಬೈದಾದ ಮೇಲೆ ಇವನಿಗೆ ಫಸ್ಟ್ ಆಫ್ ಆಲ್ ನೆಕ್ಸ್ಟ್ ಅವನಿಗೆ ಟಿಕೆಟೇ ಸಿಗಲ್ಲ ಅಲ್ಲಿ. ಇಲ್ಲ ನಾನು ಅಲ್ಲೇ ಮುಳುಗಿಸ್ತಾರೆ ನೋಡಿ. ನಿಮ್ಮ ಲೋಕಲ್, ಈಗ ನನ್ನ ಹತ್ರ ಒಂದು ಆತ್ಮವಿಶ್ವಾಸ ಅಂದರೆ ಏನು, ನಾನು ಲೋಕಲ್ ಬಾಡಿ ಇವಾಗ 2.5 ವರ್ಷದಲ್ಲಿ ಒಳ್ಳೆ ಕೆಲಸನ ಮಾಡಿದರೆ ಜನ ಕೈ ಹಿಡಿದಿರೋರು. ಈ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಗೆಲ್ಸೋರು. ಅಲ್ಲೇ ತಿರಸ್ಕಾರವನ್ನು ಮಾಡಿದರೆ, 2.5 ವರ್ಷದಲ್ಲೇ ಒಬ್ಬ ವ್ಯಕ್ತಿಯನ್ನು ತಿರಸ್ಕಾರ ಮಾಡಿದರೆ, ಆದರೂ ನಾವು ರಾಜಭವನದಲ್ಲಿ ನೋಡಿ ನಾನು 223 ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಗೆದ್ದು ಬರ್ತೀನಿ ಅಂತಂದರೆ ಏನು ನನಗೆ ಇದಕ್ಕೇನಂತ ಹೇಳ್ಬೇಕು ನನಗಂತೂ ಗೊತ್ತಿಲ್ಲ. ನಾ ಇವನು ತೀರಾ ಕಂಪ್ಲೀಟು ಹುಚ್ಚಾಬಿಡ್ದಾನೆ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಒಂದು ಹೊಡೆತ ಕೊಟ್ಟಿದ್ದೀನಿ ಅಷ್ಟೇ.